ನಮಸ್ತೆ ಸ್ನೇಹಿತರೆ, ಇದು KSRTCಯ ಹೊಸ ಮಿಷಿನ್ನು. ಇದನ್ನು ಯಾವ ರೀತಿ ಆಪ್ರೇಟ್ ಮಾಡೋದು ಅಂತೇಳಿ ನಮ್ಮ ನಿರ್ವಾಹಕರು ಹೇಳ್ಕೊಡ್ತಾರೆ. ದಯವಿಟ್ಟು ಎಲ್ಲರೂ ಗಮನ ಇಟ್ಟು ಕೇಳ್ಕೊಳ್ಳಿ. ಈಗ ನೀವು ಡಿಪೋಯಿಂದ ಔಟ್ ಆಗ್ತೀರಿ. ಔಟ್ ಆಗ್ಬೇಕಾದ್ರೆ ಡಿಪಾರ್ಚರ್ ಟಿಕೆಟ್ ತೆಗಿಬೇಕು. ಡಿಪಾರ್ಚರ್ ಟಿಕೆಟ್ ತೆಗಿಯೋಕ್ಕೆ ಇಲ್ಲಿ ಆಪ್ಷನ್ ಇದೆ. ಇಲ್ಲಿ ನೋಡಿ, ಇಲ್ಲಿ ಮೂರು ಗೆರೆ ಬರುತ್ತಲ್ಲ, ಈ ಗೆರೆ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲೆಲ್ಲ ಆಪ್ಷನ್ ತೋರಿಸುತ್ತೆ. ಇಲ್ಲಿ ಫಂಕ್ಷನ್ ಅಂತ ಒಂದು ಆಪ್ಷನ್ ಇದೆಯಲ್ಲ, ಈ ಫಂಕ್ಷನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಡಿಪಾರ್ಚರ್ ಟಿಕೆಟ್ ಬರುತ್ತೆ, ಅರೈವಲ್ ಟಿಕೆಟ್ ಬರುತ್ತೆ, ಎಕ್ಸ್ಪೆನ್ಸಸ್ ಅಂತ ಬರುತ್ತೆ, ಮತ್ತು ಡಾಬಾ ಗೇಟ್ ಅಂತ ಡಾಬಾ ಟಿಕೆಟ್ ಬರುತ್ತೆ. ನೀವು ಇಲ್ಲಿ ಡಿಪಾರ್ಚರ್ ಟಿಕೆಟ್ ಇದೆಯಲ್ಲ, ನೀವು ಡಿಪೋಯಿಂದ ಔಟ್ ಆಗ್ಬೇಕಾದ್ರೆ ಡಿಪಾರ್ಚರ್ ಟಿಕೆಟ್ ತೆಗಿಬೇಕು. ಡಿಪೋ ಇನ್ ಆಗ್ತಿರಲ್ಲ, ಎಲ್ಲ ರೂಟೆಲ್ಲ ಮುಗಿಸ್ಕೊಂಡು ಅವಾಗ ಅರೈವಲ್ ಟಿಕೆಟ್ ತೆಗಿಬೇಕು. ಈ ಡಿಪಾರ್ಚರ್ ಟಿಕೆಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಡಿಪಾರ್ಚರ್ ಟಿಕೆಟ್ ಬರುತ್ತೆ, ಆಯಿತಾ? ಅದಾದಮೇಲೆ ನೀವು ಇಲ್ಲೋಗಿ ನಮ್ಮ ಲೋಗೋ ಏನಿದೆ ಆ ಲೋಗೋ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಈ ಥರ ಆಪ್ಷನ್ ಬರುತ್ತೆ. ಇಲ್ಲಿ ಸೆಲೆಕ್ಟ್ ರೂಟ್, ರೂಟ್ ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಒಂದು ಆಪ್ಷನ್ ಬರುತ್ತೆ. ಇಲ್ಲಿ ನೋಡಿ, ಸೆಲೆಕ್ಟ್ ರೂಟ್ ಅಂತ ಇದೆಯಲ್ಲ, ಈ ಸೆಲೆಕ್ಟ್ ರೂಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸೆಲೆಕ್ಟ್ ರೂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕ್ರಿಯೇಟ್ ರೂಟ್ ಅಂತ ಬರುತ್ತೆ. ಇಲ್ಲಿ ಆಪ್ಷನ್ ಇದೆ ಸೆಲೆಕ್ಟ್ ರೂಟ್ ಅಂತ. ನೀವು ಯಾವ ರೂಟ್ಗೆ ಹೋಗ್ಬೇಕು ಆ ರೂಟ್ ಇಲ್ಲಿ ಸೆಲೆಕ್ಟ್ ರೂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಯಾವ್ಯಾವ ರೂಟ್ ಇದೆ ನಮ್ಮಲ್ಲಿ ಆ ರೂಟೆಲ್ಲ ಶೋ ಆಗ್ತಾ ಇರುತ್ತೆ. ಇಲ್ಲಿ ಕೀ ನಂಬರ್ ನಿಮಗೆ ಗೊತ್ತಿದ್ದರೆ ಇಲ್ಲಿ ಡೈರೆಕ್ಟಾಗಿ ಇಲ್ಲಿ ಸರ್ಚ್ ಆಪ್ಷನ್ ಇದೆಯಲ್ಲ, ಇಲ್ಲಿ ಹೋಗ್ಬಿಟ್ಟು ಸರ್ಚ್ ಆಪ್ಷನ್ಗೆ ಹೋಗಿ ನೀವು ಕೀ ನಂಬರ್ ಹೊಡೆದ್ರೆ ಕೀ ನಂಬರು ಓಪನ್ ಆಗ್ತವೆ. ಇಲ್ಲ ನನಗೆ ಕೀ ನಂಬರ್ ಗೊತ್ತಿಲ್ಲ ಅಂತಂದಾಗ ಇಲ್ಲೆಲ್ಲ ಕೀ ನಂಬರ್ಗಳು ಇಲ್ಲಿ ಇರ್ತವೆ. ಸ್ಕ್ರಾಲ್ ಮಾಡ್ಕೊಂಡು ನಿಮ್ಗೆ ಯಾವ ರೂಟ್ ಬೇಕೋ ಆ ರೂಟಿಂದ ಕೀ ನಂಬರ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿಕೊಂಡು ಇದು ಕೀ ನಂಬರ್ ಸೆಲೆಕ್ಟ್ ಮಾಡ್ಕೊಂಡ್ರಿ. ಇದಾದಮೇಲೆ ಇದು ಅಪ್ ಟ್ರಿಪ್ಪಾ ಡೌನ್ ಟ್ರಿಪ್ಪಾ ಅಂತೇಳಿ, ಅಂದರೆ ಅಲ್ಲಿಂದ ಡಿಪೋಗೆ ಬರೋದಾದರೆ ಡೌನ್ ಟ್ರಿಪ್ ಮಾಡ್ಕೋಬೇಕು, ಡಿಪೋಯಿಂದ ಇಲ್ಲಿಂದ ಹೋಗ್ತಾ ಇರೋದಾದರೆ ಅಪ್ ಟ್ರಿಪ್ ಮಾಡ್ಕೋಬೇಕು. ಅದಕ್ಕೆ ಇಲ್ಲಿ ಅಪ್ ಟ್ರಿಪ್ ಮತ್ತು ಡೌನ್ ಟ್ರಿಪ್ ಅಂತ ಆಪ್ಷನ್ ಇರುತ್ತೆ. ಈಗ ಅಪ್ ಟ್ರಿಪ್ನ ನಾನು ಸೆಲೆಕ್ಟ್ ಮಾಡಿಕೊಂಡೆ. ಸೆಲೆಕ್ಟ್ ಆದಮೇಲೆ ಇಲ್ಲಿ ಸೆಲೆಕ್ಟ್ ಸರ್ವಿಸ್ ಅಂತ ಇದೆ ಕೆಳಗೆ. ಈ ಸರ್ವಿಸ್ ಆಪ್ಷನ್ಗೆ ಬಂದರೆ ನಾವು ಆಪ್ರೇಟ್ ಮಾಡ್ತಾ ಇರೋದು ಎಕ್ಸ್ಪ್ರೆಸ್ ಸರ್ವಿಸಾ, ಆರ್ಡಿನರಿ ಸರ್ವಿಸಾ, ಶಟಲ್ ಸರ್ವಿಸಾ, ಡಿಲಕ್ಸಾ, ರಾಜಹಂಸನ, ನಮ್ಮಲ್ಲಿ ಏನೇನು ಸರ್ವಿಸ್ ಇದೆ ಅದು ಬರುತ್ತೆ. ಅವಾಗ ನಾನು ಇದು ಎಕ್ಸ್ಪ್ರೆಸ್ ಅಂತಂದರೆ ಇಲ್ಲಿ ಎಕ್ಸ್ಪ್ರೆಸ್ ಸೆಲೆಕ್ಟ್ ಮಾಡಿಕೊಂಡೆ. ಎಕ್ಸ್ಪ್ರೆಸ್ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಕ್ರಿಯೇಟ್ ರೂಟ್ ಅಂತ ಇದೆಯಲ್ಲ, ಈ ಕ್ರಿಯೇಟ್ ರೂಟ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಈಗ ನಮಗೆ ರೂಟ್ ಕ್ರಿಯೇಟ್ ಆಯಿತು. ಈಗ ನಾನು ಟಿಕೆಟ್ ಕೊಡಬೇಕು. ಫಾರ್ ಎಕ್ಸಾಂಪಲ್ ನಾನು ನೆಕ್ಸ್ಟ್ ಸ್ಟೇಜಿಗೆ ಕೊಡಬೇಕು ಅಂತಂದರೆ ನನಗೆ ಸ್ಟೇಜ್ ನಂಬರ್ ಗೊತ್ತಿದೆ ಆಲ್ರೆಡಿ. ಅವಾಗ ನಾನು ಏನು ಮಾಡ್ಬೋದು ಅಂತಂದರೆ ಈ ಬಾಕ್ಸ್ ಒಳಗೆ ಅಲೈಟ್ ಅಂತ ಇದೆಯಲ್ಲ, ಅಲೈಟಿಂಗ್ ಅಂತೇಳಿ ಈ ಬಾಕ್ಸ್ ಒಳಗೆ ಕ್ಲಿಕ್ ಮಾಡಿದ್ರೆ ರೂಟ್ ನಂಬರ್ ಸೆಲೆಕ್ಟ್ ಮಾಡೋಕ್ಕೆ ಆಪ್ಷನ್ ಬರುತ್ತೆ. ಫಾರ್ ಎಕ್ಸಾಂಪಲ್ 45 ಅಂತಂದರೆ ಬೆಂಗಳೂರು ಬಂತು, ಡೈರೆಕ್ಟಾಗಿ ಬೆಂಗಳೂರು ಬರುತ್ತೆ. ಇಲ್ಲ ನನಗೆ ರೂಟ್ ನಂಬರ್ ಗೊತ್ತಿಲ್ಲ ಅಂತಂದರೆ ಇಲ್ಲಿ ಕೆಳಗೆ ಆಪ್ಷನ್ ಇದೆಯಲ್ಲ ನೋಡಿ, ಇಲ್ಲಿ ಕೆಳಗೆ ಪಕ್ಕದಲ್ಲಿ ಆಪ್ಷನ್ ಇದೆ. ಈ ಪಕ್ಕದಲ್ಲಿ ಈ ಬಾಕ್ಸ್ ಪಕ್ಕದಲ್ಲಿ ಕ್ಲಿಕ್ ಮಾಡಿದ್ರೆ ಎಲ್ಲ ಸ್ಟೇಜ್ಗಳು ಶೋ ಆಗುತ್ತೆ ನಿಮಗೆ. ಆ ಶೋ ಆದಾಗ ನೀವು ಯಾವ ರೂಟ್ ಯಾವ ಸ್ಟೇಜಿಗೆ ನೀವು ಟಿಕೆಟ್ ಕೊಡಬೇಕು ಅಂತ ಅನ್ಕೊತೀರೋ ಆ ಸ್ಟೇಜ್ನ ಡೈರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊಂಡು, ಈಗ ತರೀಕೆರೆಗೆ ಟಿಕೆಟ್ ಕೊಡಬೇಕು, ನಾನು ತರೀಕೆರೆ ಸೆಲೆಕ್ಟ್ ಮಾಡಿಕೊಂಡೆ, ಆಯಿತಾ. ಇವಾಗ ನಾವು ಎಲ್ಲಿಂದ ಎಲ್ಲಿಗೆ ಅಂತ ಸೆಲೆಕ್ಟ್ ಮಾಡ್ಕೊಂಡ್ವಿ. ಅದಾದಮೇಲೆ ನಾವು ಪ್ಯಾಸೆಂಜರ್ ಟಿಕೆಟ್, ಅಡಲ್ಟ್ಸ್ ಟಿಕೆಟ್ ಕೊಡಬೇಕು ಅಂತಂದರೆ ಇಲ್ಲಿ ಪ್ಯಾಸೆಂಜರ್ ಅಂತ ಇರುತ್ತೆ. ಇಲ್ಲ ಅವರು ವುಮೆನ್ ಟಿಕೆಟ್ ಅಂದರೆ ವುಮೆನ್ ಟಿಕೆಟ್ಗೆ ಆಪ್ಷನ್ ಇರುತ್ತೆ. ಸೀನಿಯರ್ ಸಿಟಿಜನ್ ಆದರೆ ಸೀನಿಯರ್ ಸಿಟಿಜನ್ಗೆ ಇರುತ್ತೆ. ಲಗೇಜ್ ಟಿಕೆಟ್ ಆದರೆ ಲಗೇಜ್ ಟಿಕೆಟ್ಗೆ ಇರುತ್ತೆ. ಪಾಸ್ ಆದರೆ ಪಾಸ್ ಇರುತ್ತೆ, ಡೈಲಿ ಪಾಸ್ ಆದರೆ ಡೈಲಿ ಪಾಸ್ ಅಂತ ಇರುತ್ತೆ. ಈಗ ನಾನು ಪ್ಯಾಸೆಂಜರ್ ಸೆಲೆಕ್ಟ್ ಮಾಡಿಕೊಂಡೆ.
ನೋಡಿ 3017 ರೂಪಾಯಿ ಇಲ್ಲಿ ಅಮೌಂಟ್ ಇದೆ ಟೋಟಲ್ಲು. ಈಗ ಪ್ಯಾಸೆಂಜರ್ ಟಿಕೆಟ್ ನಾನೊಂದು 3 ಟಿಕೆಟ್ ಇಶ್ಯೂ ಮಾಡ್ತೀನಿ ತಿಳ್ಕೊಳ್ಳಿ. ಇಲ್ಲಿ 3 ಸೆಲೆಕ್ಟ್ ಮಾಡ್ಕೋಬೇಕು. ಆ 3 ಜನ ಜೊತೆಗೆ ಒಂದು ಮಗು ಬಂದಿದೆ, ಚೈಲ್ಡ್ ಟಿಕೆಟು ಇಲ್ಲೇ ಸೆಲೆಕ್ಟ್ ಮಾಡ್ಕೋಬೋದು. ಒಂದು ಚೈಲ್ಡ್ ಇದೆ. ಈಗ 3 ಅಡಲ್ಟು ಒಂದು ಚೈಲ್ಡು ಬಂತು, ಆಯಿತಾ. ಪ್ರಿಂಟ್ ಟಿಕೆಟ್ ಅಂತ ಕೊಟ್ಟಾಗ ನಮಗೆ ಫಸ್ಟು ಒಂದೇ ಸಲ ಟಿಕೆಟ್ ಪ್ರಿಂಟ್ ಆಗಲ್ಲ, ಫಸ್ಟು ನಮಗೆ ಶೋ ಆಗುತ್ತೆ ಎಲ್ಲಿಂದ ಎಲ್ಲಿಗೆ ನಾವು ಟಿಕೆಟ್ ಕೊಡ್ತಾಯಿದ್ದೀವಿ, ಎಷ್ಟು ಟಿಕೆಟ್ ಕೊಡ್ತಾಯಿದ್ದೀವಿ, ಮಕ್ಳದ್ದು ಕೊಡ್ತಾಯಿದ್ದೀವಿ, ವಯಸ್ಕರದ್ದು ಕೊಡ್ತಾಯಿದ್ದೀವಿ ಅಂತೇಳಿ ಸೆಲೆಕ್ಟ್ ಆಗುತ್ತೆ. ಓ ಹೌದು, ನಾನು ಟೈಪ್ ಮಾಡೋದು ಕರೆಕ್ಟಾಗಿದೆ ಅಂತ ಆದಮೇಲೆ ನೀವು ಕ್ಯಾಶ್ ಪೇ ಅಂತ ಕೊಟ್ಟ ಮೇಲೆ ಟಿಕೆಟು ಜನ್ರೇಟ್ ಆಗುತ್ತೆ ಸ್ನೇಹಿತರೆ. ಇದಾದಮೇಲೆ ನೋಡಿ ಇಲ್ಲಿ 3175 ರೂಪಾಯಿ ಬಂದಿದೆ. ಅಂದರೆ ಈ 158 ರೂಪಾಯಿ ಆ್ಯಡ್ ಆಯಿತು. ಈಗ ಈ 158 ರೂಪಾಯಿ. ಈಗ ನಾನು ವುಮೆನ್ಸ್ ಟಿಕೆಟ್ ಹೊಡಿತೀನಿ, ನಮಗೆ ಯಾವುದೇ ರೀತಿ ಅನುಮಾನ ಇರದೆ ಹಾಗೆ ನನಗೀಗ ಮತ್ತೆ ನಾನು ತರೀಕೆರೆಗೆ ಇನ್ನೊಂದು 3 ಜನ ಲೇಡೀಸ್ ಹತ್ತಿದ್ರು, ನಾನು ವುಮೆನ್ಸ್ ಟಿಕೆಟ್ ಹೊಡಿಬೇಕು. ವುಮೆನ್ಸ್ ಟಿಕೆಟ್ ಹತ್ರ ಬಂದೆ, ವುಮೆನ್ಸ್ ಟಿಕೆಟ್ ಹೊಡೆದೆ. 3 ಜನ ವುಮೆನ್ಸ್ ಇದ್ದಾರೆ ಮತ್ತು ಅವ್ರ ಜೊತೆ ಒಂದು ಹೆಣ್ಣು ಮಗು ಇದೆ. ಆವಾಗ ಗರ್ಲ್ಸ್ ಒಂದು, 3 ಜನ ಲೇಡೀಸು. ಪ್ರಿಂಟ್ ಟಿಕೆಟ್ ಹೊಡಿತೀವಿ. ಪ್ರಿಂಟ್ ಟಿಕೆಟ್ ಹೊಡೆದಾಗ ಮತ್ತೆ ಶೋ ಆಗುತ್ತೆ ಎಲ್ಲಿಂದ ಎಲ್ಲಿಗೆ ಟಿಕೆಟು, ಎಷ್ಟು ಜನದ್ದು ಅಂತೇಳಿ. ಆವಾಗ ಇದೆಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಅದಾದಮೇಲೆ ಮತ್ತೆ ಕ್ಯಾಶ್ ಪೇ ಅಂತ ಒತ್ತಿದ್ರೆ ನಮಗೆ ಟಿಕೆಟು ಜನ್ರೇಟ್ ಆಯಿತು. ಆದರೆ ಅಮೌಂಟು 3175 ರೂಪಾಯಿ ಹಂಗೆ ಇರುತ್ತೆ. ಅಮೌಂಟ್ ಪ್ಲಸ್ ಆಗಲ್ಲ, ನಿಮಗೆ ಟಿಕೆಟು ಜನ್ರೇಟ್ ಆಗುತ್ತೆ, ಆಯಿತಾ. ಈಗ ಇದು ನೀವು ಟಿಕೆಟ್ ಕೊಟ್ಟಿದ್ದಾಯಿತು. ಟಿಕೆಟ್ ಕೊಡೋಕ್ಕೆ ಎಲ್ಲ ಲೈಟಿಂಗ್ ಹತ್ರ ಹೋಗ್ತೀರಿ. ಈಗ ನೀವು ಸ್ಟೇಜು ಈಗ ಶಿವಮೊಗ್ಗ ಬಿಟ್ಟರೆ ನೆಕ್ಸ್ಟ್ ಭದ್ರಾವತಿ ಬಂದರೆ ಈಗ ಶಿವಮೊಗ್ಗ ಸ್ಟೇಜ್ ಕ್ಲೋಸ್ ಮಾಡಬೇಕು. ಹೆಂಗಪ್ಪ ಅಂದರೆ ಈ ಕೆಳಗಿರೋ ಬಾಕ್ಸ್ ಹತ್ರ ಹೊಡೆದ್ರೆ ನಿಮಗೆ ಟಿಕೆಟ್ ಕೊಡೋಕ್ಕೆ ಸ್ಟೇಜ್ಗಳು ತೋರಿಸುತ್ತೆ. ಇಲ್ಲಿ ಮೇಲ್ ಶಿವಮೊಗ್ಗ ಅಂತ ಇರುತ್ತಲ್ಲ, ಮೇಲಿನ ಆಪ್ಷನ್ ಒತ್ತಿದ್ರೆ ನೆಕ್ಸ್ಟು ಯಾವ ಸ್ಟೇಜ್ ಇರುತ್ತೋ ಆ ಸ್ಟೇಜ್ದು ಶೋ ಆಗುತ್ತೆ ನಿಮಗೆ. ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಶಿವಮೊಗ್ಗ ಸ್ಟೇಜ್ ಕ್ಲೋಸ್ ಆಗುತ್ತೆ. ಕ್ಲೋಸ್ ಮಾಡಬೇಕಾ ಬೇಡವಾ ಅಂತ ಮತ್ತೆ ನೆಕ್ಸ್ಟ್ ರಿಪೀಟ್ ಕೇಳುತ್ತೆ ಅದು. ಹೌದು ನಾನು ಸ್ಟೇಜ್ ಕ್ಲೋಸ್ ಮಾಡಬೇಕಂದ್ರೆ ಎಸ್ ಒತ್ತಿದ್ರೆ ಮುಗೀತು. ಆವಾಗ ಭದ್ರಾವತಿಯಿಂದ ಸ್ಟೇಜ್ ಓಪನ್ ಆಗುತ್ತೆ, ಶಿವಮೊಗ್ಗ ಸ್ಟೇಜು ಕ್ಲೋಸ್ ಆಗಿರುತ್ತೆ. ಮತ್ತು ನೀವು ಟಿಕೆಟ್ ಯಥಾವತ್ತಾಗಿ ಟಿಕೆಟ್ ಕೊಡ್ಬೋದು. ಇದಾಯಿತು. ಇಲ್ಲಿ ಕೆಳಗೆ ಆಪ್ಷನ್ ಇದೆ ನಿಮಗೆ, ಅಡಲ್ಟಿಗೆ ಕೊಡೋಕ್ಕೆ ಪ್ಯಾಸೆಂಜರ್ ಟಿಕೆಟ್ PSGR ಅಂತ ಇದೆ, ವುಮೆನ್ಸಿಗೆ ಕೊಡಲಿಕ್ಕೆ ವುಮೆನ್ಸ್ ಅಂತ ಇದೆ. ವುಮೆನ್ಸ್ಗೆ 3 ಟಿಕೆಟ್ ಮಾತ್ರ ಕೊಡ್ಬೋದು. ಅಡಲ್ಟ್ಗೆ ನೀವು ಅಪ್ ಟು 9 ಟಿಕೆಟ್ ತನಕ ಕೊಡ್ಬೋದು. ಚೈಲ್ಡು 9 ಕೊಡ್ಬೋದು, ಅಡಲ್ಟು 9 ಕೊಡ್ಬೋದು. ಆಮೇಲೆ ವುಮೆನ್ಸಿಗೆ ಬಂದರೆ 3 ಟಿಕೆಟ್ ತನಕ ಆಪ್ಷನ್ ಇರುತ್ತೆ. ಆಮೇಲೆ ಸೀನಿಯರ್ ಸಿಟಿಸನ್ ಟಿಕೆಟ್ ಹತ್ರ ಬಂದರೆ ನಿಮಗೆ ಇಲ್ಲಿ ಡಾಕ್ಯುಮೆಂಟ್ ನಂಬರ್ ಹೊಡೆಯೋಕ್ಕೆ ಆಪ್ಷನ್ ಬರುತ್ತೆ. ಆ ಡಾಕ್ಯುಮೆಂಟ್ ನಂಬರ್ ಹೊಡೆದ್ರೆ ಮಾಮೂಲಿ ನಿಮಗೆ ನೋಡಿ ಇಲ್ಲಿ ಏನೋ ಅವ್ರದ್ದು ನಂಬರ್ ಹೊಡೆದ್ವಿ, ಪ್ರಿಂಟ್ ಟಿಕೆಟ್ ಕೊಟ್ವಿ, ಇಲ್ಲಿ ಎಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಬರುತ್ತೆ. ತುಮಕೂರು ಗುಬ್ಬಿ ಕೊಟ್ವಿ, ಈಗ ಸೆಲೆಕ್ಟ್ ಆಯಿತು. ಪ್ರಿಂಟ್ ಟಿಕೆಟ್ ಕೊಟ್ವಿ, ಶೋ ಆಗುತ್ತೆ. ಮತ್ತೆ ಕ್ಯಾಶ್ ಕೊಟ್ಟರೆ ಟಿಕೆಟು ಜನ್ರೇಟ್ ಆಗುತ್ತೆ, ಆಯಿತಾ. ಇಲ್ಲಿ ನಿಮ್ಗೆ ಇನ್ನೊಂದು ಗಮನಿಸಬೇಕು ನೀವು, ಇಲ್ಲಿ ನೀವು ಬಸ್ಸಲ್ಲಿ ಇದ್ದೀರಿ ಅಂತಂದರೆ ಟೋಟಲ್ಲು ನಿಮ್ಮ ಬಸ್ಸಲ್ಲಿ ಎಷ್ಟು ಜನ ಇದ್ದಾರೆ ಅಂತೇಳಿ ತೋರಿಸುತ್ತೆ ಇಲ್ಲಿ ಈ ಸ್ಟೇಜಲ್ಲಿದ್ದಾಗ. ಇಲ್ಲಿ ನೋಡಿ ಟೋಟಲ್ 9 ಜನ ಪ್ಯಾಸೆಂಜರ್ ನಮ್ಮ ಬಸ್ಸಲ್ಲಿದ್ದಾರೆ. ಎ ಅಂತ ಪಕ್ಕದಲ್ಲಿ ಒಂದು ಆಪ್ಷನ್ ಇದೆ, ಅಲೈಟಿಂಗ್ ಅಂತ. ಅಂದರೆ ನೆಕ್ಸ್ಟ್ ಸ್ಟೇಜಲ್ಲಿ ಇಳಿತಕ್ಕಂಥ ಪ್ಯಾಸೆಂಜರ್ನ ನಂಬರ್ಸ್ ಇದು. 8 ಜನ ಇಳಿಬೇಕು ಅಂದರೆ ನೀವು ಬಸ್ಸಲ್ಲಿ ಕೌಂಟ್ ಮಾಡ್ಕೊಬೇಕಾದ್ರೆ ಟಿಕೆಟ್ ನಾನು ಎಷ್ಟು ಜನಕ್ಕೆ ಕೊಟ್ಟೀನಿ, ಬಸ್ಸಲ್ಲಿ ಎಷ್ಟು ಜನ ಇರಬೇಕಿತ್ತು, ಎಷ್ಟು ಜನ ಇದ್ದಾರೆ ಅಂತ ನೀವು ಕೌಂಟ್ ಮಾಡ್ಕೊಳ್ಳೋಕ್ಕೆ ಇಲ್ಲಿ ಆಪ್ಷನ್ ಇದೆ. ಎ ಅಂತಂದರೆ ಅಲೈಟಿಂಗ್, ನೆಕ್ಸ್ಟ್ ಸ್ಟೇಜಲ್ಲಿ ಇಳಿಬೇಕಾದಂದರು. ಈಗ ನೆಕ್ಸ್ಟ್ ಸ್ಟೇಜ್ ಕ್ಲೋಸ್ ಮಾಡ್ತೀರಿ, ಆದರೂ ಕೂಡ ಇಲ್ಲಿ ನಂಬರ್ ಆಫ್ ಪ್ಯಾಸೆಂಜರ್ಸು ಎಕ್ಸೆಸ್ ಇದ್ದರು ಅಂತಂದಾಗ, ನಂಬರ್ ಆಫ್ ಪ್ಯಾಸೆಂಜರ್ ಎಕ್ಸೆಸ್ ಇದ್ದಾರೆ ಆದರೆ ನಮ್ಮ ಟಿಕೆಟಲ್ಲಿ ಕಮ್ಮಿ ಇದ್ದಾರೆ ಅಂತಂದಾಗ ನೀವು ನೋಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ.
ಈಗ ಇದು ನಿಮಗೆ ಟಿಕೆಟ್ ಕೊಡ್ತಕ್ಕಂಥದ್ದು ಗೊತ್ತಾಯಿತು.
Pass pass.
ಈಗ ನೀವು ಇಲ್ಲಿ ಲಗೇಜ್ ಅಂತ ಒಂದು ಆಪ್ಷನ್ ಇದೆ. ಅಂದರೆ ನೀವು ನಂಬರ್ ಆಫ್ ಲಗೇಜ್ ಎಷ್ಟು ಬಂದಿದೆ, ಅದು ಆರ್ಟಿಕಲ್ಸ್ ಎಷ್ಟಿದೆ ಮತ್ತು ಯೂನಿಟ್ಸ್ ಎಷ್ಟಿದೆ ಅಂತೇಳಿ ನೀವು ಇಲ್ಲಿ ಇದು ಮಾಡ್ಬೋದು. ಈಗ ಫಾರ್ ಎಕ್ಸಾಂಪಲ್ ಒಂದು 3 ಯೂನಿಟ್ ಇತ್ತು, ಆರ್ಟಿಕಲ್ಲು ಒಂದು 2 ಇದ್ವು, 2 ಹೊತ್ಬಿಟ್ಟು ನೀವು ಪ್ರಿಂಟ್ ಟಿಕೆಟ್ ಅಂತ ಕೊಟ್ಟರೆ ಇಲ್ಲಿ ಸೆಲೆಕ್ಟ್ ಸ್ಟೇಜ್ ಕೊಟ್ಕೊಂಡು ಈ ಕೂಡ್ಲೂರಿಗೆ ಬೀರೂರಿಗೆ ಬರ್ತಾಯಿದೆ ಅದು. ಇಲ್ಲಿ ಪ್ರಿಂಟ್ ಕೊಟ್ಟರೆ ಇಲ್ಲಿ ಶೋ ಆಗೋದು, ಮಾಮೂಲಿ ಶೋ ಆಗುತ್ತೆ ಎಷ್ಟು ರೂಪಾಯಿ ಅಂತೇಳಿ. ಕ್ಯಾಶ್ ಪೇ ಕೊಟ್ಟರೆ ಟಿಕೆಟು ಜನ್ರೇಟ್ ಆಗುತ್ತೆ. ಅದಾದಮೇಲೆ ಇಲ್ಲಿ ಪಾಸ್ ಅಂತ ಬರುತ್ತೆ. ಪಾಸ್ ಅಂತ ಆಪ್ಷನಿಗೆ ಹೋದರೆ ನೀವು ಇಲ್ಲಿ ಸೆಲೆಕ್ಟ್ ಪಾಸ್ ಹೊಡ್ಕೋಬೋದು. ಇಲ್ಲಿ ಆಪ್ಷನ್ ಇದೆ ನಿಮಗೆ, ಯಾವ ಪಾಸು, ಸ್ಟೂಡೆಂಟ್ ಪಾಸಾ, ಜನರಲ್ ಪಾಸಾ, MLA ಪಾಸಾ, ಹ್ಯಾಂಡಿಕ್ಯಾಪ್ಟ್ ಪಾಸಾ, ಬ್ಲೈಂಡ್ ಪಾಸಾ, ಫ್ರೀಡಮ್ ಫೈಟರ್ ಪಾಸಾ, ಈ ಥರವಾಗಿ ನಾವು ನಮ್ಮಲ್ಲಿ ಯಾವ್ಯಾವ ಸರ್ವಿಸ್ ಪಾಸ್ ನಾವು ಇಶ್ಯೂ ಮಾಡ್ತೀವಿ ಆ ಎಲ್ಲ ಪಾಸ್ಗಳದ್ದು ಡೀಟೇಲ್ಸ್ ಬರುತ್ತೆ. ಆ ಪಾಸ್ನ ನೀವು ಸೆಲೆಕ್ಟ್ ಮಾಡಿಕೊಂಡು ಆ ಪಾಸ್ ನಂಬರ್ನ ಹೊಡೆದ್ರೆ ಅದು ಆ್ಯಡ್ ಆಗುತ್ತೆ, ಪಾಸು ಆ್ಯಡ್ ಆಗುತ್ತೆ, ಆಯಿತಾ. ಅದಾದಮೇಲೆ ಇಲ್ಲಿ ಡೈಲಿ ಪಾಸ್ದು ಆಪ್ಷನ್ ಇದೆ. ಡೈಲಿ ಪಾಸ್ದು ಮಾಮೂಲಿ ಡಾಕ್ಯುಮೆಂಟ್ ನಂಬರ್ ಒತ್ತಬೇಕು, ಅದು ಇದಾಗುತ್ತೆ. ಇದಾದಮೇಲೆ ನಿಮಗೆ ಇಲ್ಲಿ ಆಪ್ಷನ್ ನಿಮಗೆ ಈಗ ನಾನು ಒಂದೆರಡು ಸಿಂಗಲ್ ಮುಗಿಸೀನಿ, ಎರಡು ಟ್ರಿಪ್ ಮುಗಿಸೀನಿ ಅಂತ ತಿಳ್ಕೊಳ್ಳಿ. ಈಗ ನಿಮಗೊಂದು ಕನ್ಫ್ಯೂಷನ್ ಬರುತ್ತೆ, ಏನಪ್ಪ ಅಂತಂದರೆ ನಂದು ಇಲ್ಲಿ ಅಮೌಂಟ್ ತೋರಿಸ್ತಾ ಇದೆ 3353 ರೂಪಾಯಿ, ಈ ಅಮೌಂಟು ಏನು ನಮ್ಮದು ವುಮೆನ್ಸ್ ಪ್ಯಾಸೆಂಜರು ಎಲ್ಲ ಸೇರ್ಕೊಂಡಿದೆಯಾ ಅಥವಾ ಕ್ಯಾಶ್ ಮಾತ್ರ ಇದೆಯಾ ಅಂತ ನಿಮಗೆ ಡೌಟ್ ಬರ್ಬೋದು. ಆದರೆ ಇಲ್ಲಿ ಏನು ಅಮೌಂಟ್ ತೋರಿಸ್ತಾ ಇದೆ, ಇದು ಕ್ಯಾಶ್ ಅಮೌಂಟ್ ಮಾತ್ರ ನಿಮಗೆ ಶೋ ಆಗ್ತಾ ಇರುತ್ತೆ, ಎಲ್ಲ ಇದು ಬರಲ್ಲ. ನಿಮ್ಗೆ ಅದನ್ನು ನೀವು ಕ್ರಾಸ್ ಚೆಕ್ ಮಾಡ್ಕೋಬೇಕು ಅಂತಂದರೆ ಇಲ್ಲಿ ರಿಪೋರ್ಟ್ಸ್ ಅಂತ ಇದೆ. ಈ ರಿಪೋರ್ಟ್ಸ್ ಹತ್ರ ಹೋದರೆ ನಿಮ್ಗೆ ಎಲ್ಲ ರಿಪೋರ್ಟ್ಸ್ಗಳು ಬರುತ್ತೆ, ಯಾವ್ಯಾವ ರಿಪೋರ್ಟ್ಸ್ ಬೇಕು ನಿಮ್ಗೆ ಆ ರಿಪೋರ್ಟ್ಸ್ ಬರುತ್ತೆ. ಈ ರಿಪೋರ್ಟ್ಸಲ್ಲಿ ನೀವು ಕಲೆಕ್ಷನ್ ರಿಪೋರ್ಟ್ಗೆ ಹೋದರೆ ಕಲೆಕ್ಷನ್ ರಿಪೋರ್ಟಲ್ಲಿ ಇಲ್ಲಿ ತೋರಿಸುತ್ತೆ ನಿಮಗೆ ಟೋಟಲು ವುಮೆನ್ ಪ್ಯಾಸೆಂಜರ್ ಟಿಕೆಟ್ ಎಷ್ಟು ಕೊಟ್ಟಿದ್ದೀರಿ, ಆಫ್ ಎಷ್ಟು ಕೊಟ್ಟಿದ್ದೀರಿ, ಫುಲ್ ಎಷ್ಟು ಕೊಟ್ಟಿದ್ದೀರಿ, ನಿಮ್ಮ ಹತ್ರ ಕ್ಯಾಶ್ ಎಷ್ಟಿದೆ. ಇಲ್ಲಿ ನೋಡಿ, ಇಲ್ಲಿ ಕ್ಯಾಶ್ ಇದೆ, ಈ 3353 ರೂಪಾಯಿ ಇದು ಕ್ಯಾಶ್ ನಿಮ್ಮ ಹತ್ರ ಇರಬೇಕಾದ ಅಮೌಂಟು, ಇದು ಟೋಟಲ್ ಕಲೆಕ್ಷನ್ ಅಮೌಂಟು. ಈಗ ನಿಮಗೆ ಟೋಟಲ್ ಎಲ್ಲ ಟ್ರಿಪ್ದು ನಿಮಗೆ ಬೇಕು ಅಂದರೂ ಕೂಡ ನಿಮಗೆ ಇಲ್ಲಿ ಆಪ್ಷನ್ ಬರುತ್ತೆ. ಇಲ್ಲಿ ಟ್ರಿಪ್ ಶೀಟ್ ಇದೆಯಲ್ಲ, ಈ ಟ್ರಿಪ್ ಶೀಟ್ ಹತ್ರ ಹೋಗಿ ಆಲ್ ಟ್ರಿಪ್ ಅಂತ ಹೋದರೆ ಎಲ್ಲ ಟ್ರಿಪ್ಪಲ್ಲೂ ಎಷ್ಟೆಷ್ಟು ಕಲೆಕ್ಷನ್ ಆಗಿದೆ ಅಷ್ಟು ಕಲೆಕ್ಷನ್ ರಿಪೋರ್ಟು ನಿಮಗೆ ತೋರಿಸುತ್ತೆ. ನೋಡಿ, ಎಲ್ಲ ಟ್ರಿಪ್ ಈಗ ನಾವು ಈ ಮಿಷಿನಲ್ಲಿ ಎಷ್ಟೆಷ್ಟು ಟ್ರಿಪ್ ಓಪನ್ ಮಾಡ್ಕೊಂಡಿದ್ದೀವೋ ಅಷ್ಟು ಟ್ರಿಪ್ದು ನಿಮಗೆ ಕಲೆಕ್ಷನ್ ತೋರಿಸ್ತಾ ಇದೆ. ಇಲ್ಲ ನನಗೆ ಈ ಕರೆಂಟ್ ಟ್ರಿಪ್ ಮಾತ್ರ ಬೇಕು ಅಂತಂದರೆ ಅದಕ್ಕೂ ಆಪ್ಷನ್ ಇದೆ. ಇಲ್ಲಿ ಟ್ರಿಪ್ ಶೀಟ್ಗೆ ಹೋಗಿ ಕರೆಂಟ್ ಟ್ರಿಪ್ ಓಪನ್ ಮಾಡ್ಕೊಂಡ್ರೆ ಕರೆಂಟ್ ಟ್ರಿಪ್ಪು ಓಪನ್ ಆಗುತ್ತೆ. ಈಗ ಇನ್ ಕೇಸ್ ಏನಾದರೂ ಗಾಡಿ ಬ್ರೇಕ್ ಡೌನ್ ಆಗೋಯ್ತು, ಬ್ರೇಕ್ ಡೌನ್ ಆದರೂ ಕೂಡ ನಿಮಗೆ ಇಲ್ಲಿ ಆಪ್ಷನ್ ಇದೆ ಬ್ರೇಕ್ ಡೌನ್ ರಿಪೋರ್ಟ್ ಅಂತೇಳಿ. ಈ ಬ್ರೇಕ್ ಡೌನ್ ರಿಪೋರ್ಟ್ಗೆ ಹೋಗ್ಬಿಟ್ಟು ಬ್ರೇಕ್ ಡೌನ್ ರಿಪೋರ್ಟ್ಗೆ ಹೋದರೆ ಇಲ್ಲಿ ನಿಮಗೆ ರಿಪೋರ್ಟ್ ಬರುತ್ತೆ. ಇದನ್ನು ಪ್ರಿಂಟ್ ಕೊಟ್ಬಿಟ್ಟು ಗಾಡಿ ಎಕ್ಸ್ಚೇಂಜ್ ಕೊಡ್ಬೋದು.
Wait, wait.
ಈಗ ನಿಮಗೆ ಮತ್ತೆ ಯಥಾವತ್ತಾಗಿ ಮತ್ತೆ ಫಂಕ್ಷನಿಗೆ ಬಂದರೆ ನೀವು ರೂಟ್ ಮುಗೀತು, ರೂಟ್ ಎಲ್ಲ ಮುಗಿದು ಡಿಪೋ ಹತ್ರ ಬರ್ತಾಯಿದ್ರಿ, ಡಿಪೋಗೆ ಬಂದ್ರಿ, ಗೇಟ್ ಇನ್ ಆಗಬೇಕಾದ್ರೆ ಮತ್ತೆ ನಿಮಗೆ ಇಲ್ಲಿ ಫಂಕ್ಷನ್ಗೆ ಹೋಗಿ ಫಂಕ್ಷನ್ ಹತ್ರ ಇಲ್ಲಿ ಡಿಪಾರ್ಚರ್ ಅರೈವಲ್ ಟಿಕೆಟ್ ಅಂತ ಬರುತ್ತೆ.
ಮೊದಲೇ ರೂಟ್ ಕ್ಲೋಸ್ ಮಾಡಿ.
ಅರೈವಲ್ ಟಿಕೆಟ್ನ ಅಂತ ಹೋದರೆ, ಅರೈವಲ್ ಟಿಕೆಟ್ ಹೊಡೆದ್ರೆ ಇಲ್ಲಿ ಇದಾಗುತ್ತೆ. ಅದಕ್ಕಿಂತ ಮುಂಚೆ ನೀವು ಇಲ್ಲಿ ಸೆಲೆಕ್ಟ್ ರೂಟ್ಗೆ ಹೋಗ್ಬಿಟ್ಟು ಸೆಲೆಕ್ಟ್ ರೂಟ್ಗೆ ಹೋಗಿ ಸೆಲೆಕ್ಟ್ ರೂಟ್ ಕೊಟ್ಕೊಂಡು ಈಗ ಏನು ಪ್ರೆಸೆಂಟ್ ನೀವು ರೂಟ್ ಆಪ್ರೇಟ್ ಮಾಡ್ತಾಯಿದ್ರಿ ಆ ರೂಟ್ನ ಕ್ಲೋಸ್ ಕೊಡಿ. ಕ್ಲೋಸ್ ಕೊಟ್ಟಾಗ ಇಲ್ಲಿ ಕ್ಲೋಸ್ ಆಗುತ್ತೆ. ಅದಾದಮೇಲೆ ಇದು ಬ್ಯಾಕ್ ಹೋಗಿ ಇಲ್ಲಿ ಆಪ್ಷನ್ ತೊಗೊಳ್ಳಿ. ಆಪ್ಷನಲ್ಲಿ ಫಂಕ್ಷನ್ ಅಂತ ಬರುತ್ತೆ. ಫಂಕ್ಷನ್ ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಇಲ್ಲಿ ಅರೈವಲ್ ಟಿಕೆಟ್ ಬರುತ್ತೆ. ಅರೈವಲ್ ಟಿಕೆಟ್ ಹೊಡೆದ್ರೆ ಇದು ಡ್ಯೂಟಿ ಕ್ಲೋಸ್ ಆಗುತ್ತೆ.